ಇದೇ ಮೊದಲು ಈ ತರ ವಿಡಿಯೋ ನೀವು ನೋಡ್ತಾ ಇರೋದು. ಯಾಕೆ ಅಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಟೆಸ್ಟ್ ಡ್ರೈವ್ ಹೋಗಿರ್ತಕ್ಕಂಥ ಡೆಮೋ ಕಾರ್ಗಳನ್ನ ಹೇಗೆ ಪರ್ಚೇಸ್ ಮಾಡಬೇಕು ಅಂತೇಳಿ. ಈ ವಿಡಿಯೋದಲ್ಲಿ 30+ ಕಾರು ಡೆಮೋ ಕಾರ್ ಅಂದ್ರೆ ಟೆಸ್ಟ್ ಡ್ರೈವ್ ಹೋಗಿರ್ತಕ್ಕಂಥ ಕಾರ್ಗಳು ಸೇಲ್ಗಿದಾವೆ.
ಸ್ಕೋಡಾ ಕುಶಾಕ್ ಇದೆ, ಸ್ಕೋಡಾ ಕೊಡಿಯಾಕ್ ಇದೆ, ಸ್ಕೋಡಾ ಸ್ಲಾಬಿಯಾ ಇದೆ ಸರ್. 30+ ಕಾರ್ಸ್ ಇದೆ ಸರ್ ನಮ್ಮ ಹತ್ರ. ಮಲ್ಟಿ ಕಲರ್ ಆಪ್ಷನ್ಸ್ ಇದೆ ನಮ್ಮ ಹತ್ರ.
2000ದಿಂದ 15,000 ಕಿಲೋಮೀಟರ್ ಒಳಗಡೆ ಓಡಿರ್ತಕ್ಕಂಥ ಕಾರ್ಗಳು ಅಷ್ಟೇ ಇರ್ತಕ್ಕಂಥದ್ದು. Limited stock, but used cars ಅಲ್ಲ, ಅನ್ರಿಜಿಸ್ಟರ್ಡ್ ವೆಹಿಕಲ್, ನೀವೇ ಸಿಂಗಲ್ ಓನರ್.
ಖಂಡಿತ ಯೂಸ್ಡ್ ಕಾರ್ ಅಲ್ಲ, ಅನ್ರಿಜಿಸ್ಟರ್ಡ್. ಹೌದು, ಖಂಡಿತ ಸಿಕ್ಕೇ ಸಿಗುತ್ತೆ.
ಡಿಸ್ಕೌಂಟ್ ಅಂತೂ ಸಿಕ್ಕೇ ಸಿಗುತ್ತೆ, ಒಳ್ಳೆ ಡಿಸ್ಕೌಂಟೇ ಸಿಗುತ್ತಾ?
ಹೌದು, ಒಳ್ಳೆ ಡಿಸ್ಕೌಂಟೇ ಮಾಡ್ಕೊಡೋಣ ಸರ್ ನಿಮಗೋಸ್ಕರ.
ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ MVP ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ MVP Kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವೇನು ಹೈಲೈಟ್ಸಲ್ಲಿ ನೋಡಿದ್ರು ಸ್ಕೋಡಾ ಟೆಸ್ಟ್ ಡ್ರೈವ್ ಹೋಗಿರ್ತಕ್ಕಂಥ ಡೆಮೋ ಕಾರ್ಗಳನ್ನ ಸೇಲ್ ಮಾಡ್ತಾ ಇದ್ದಾರೆ. ಹೌದು, ಈ ಸುವರ್ಣಾವಕಾಶ ನಿಮಗೆ ಈ ವಿಡಿಯೋ ಮುಖಾಂತರ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಹೌದು, ನಾನಿವತ್ತು ಬಂದಿರತಕ್ಕಂಥದ್ದು TAFE ACCESS LTD ಸಂಸ್ಥೆಗೆ ಬಂದಿದ್ದೀನಿ. ಈ ಸಂಸ್ಥೆ ಕಡೆಯಿಂದ ನಿಮಗೆ ಇದೆಲ್ಲ ಕಾರ್ಗಳು ಸಿಗ್ತಾ ಇರ್ತಕ್ಕಂಥದ್ದು. ಈ TAFE ACCESS LTD ಸಂಸ್ಥೆ ಬಂದು ಸುಮಾರು 25 ವರ್ಷಕ್ಕಿಂತ ಜಾಸ್ತಿ ಹಿಸ್ಟ್ರಿ ಹೊಂದಿರತಕ್ಕಂಥ ಸಂಸ್ಥೆ ಅಂತಲೇ ಹೇಳ್ಬೋದು. ಸುಮಾರು ಟ್ರಸ್ಟೆಡ್ ಕಸ್ಟಮರ್ಸ್ನ ಒಳಗೊಂಡಿರ್ತಕ್ಕಂಥ ಸಂಸ್ಥೆ, ಸುಮಾರು 1 ಲಕ್ಷಕ್ಕಿಂತ ಅಧಿಕ ಹ್ಯಾಪಿ ಕಸ್ಟಮರ್ಸ್ ಕೂಡ ಒಳಗೊಂಡಿದೆ. ಸ್ಕೋಡಾ ಸಂಸ್ಥೆಗೆ ತುಂಬ ಹಳೆ ಡೀಲರ್ ಅಂತಲೇ ಹೇಳ್ಬೋದು TAFE ACCESS LTD. ಈ ಸಂಸ್ಥೆ ಕಡೆಯಿಂದನೇ ನಿಮಗೆ ಇಷ್ಟೆಲ್ಲ ಕಾರ್ಗಳು, ಡೆಮೋ ಕಾರ್ಗಳು ನಿಮಗೆ ಸಿಗ್ತಾ ಇರೋದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ ಎಷ್ಟು ಕಿಲೋಮೀಟರ್ ಓಡಿದೆ, ಯಾವ ಮಾಡಲು, ಏನು ಏನೆಲ್ಲ ಫ್ಯೂಚರ್ಸ್ ಬರುತ್ತೆ, ಏನೆಲ್ಲ ಈ ಕಾರ್ ತೊಗೊಳೋದ್ರಿಂದ ನಿಮಗೆ usage compare to new car, so ಯಾವ ಥರ ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡೋದಕ್ಕೆ ಪವನ್ ಅವ್ರು ಜಾಯಿನ್ ಆಗ್ತಾರೆ. ಕಂಪ್ಲೀಟ್ ಡೀಟೇಲ್ಸ್ನ ಕಲೆಕ್ಟ್ ಮಾಡೋಣ. ಯಾರೆಲ್ಲ ಡೆಮೋ ಕಾರ್ನ ಪರ್ಚೇಸ್ ಮಾಡಬೇಕು, ಟೆಸ್ಟೇ ಹೋಗಿರ್ತಕ್ಕಂಥ ಕಾರ್ಗಳನ್ನ ಪರ್ಚೇಸ್ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ರು, ಈ ವಿಡಿಯೋ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಫುಲ್ ವಿಡಿಯೋ ನೋಡಿ ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತೀವಿ. ಪವನ್ ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಸರ್ ನಮಸ್ಕಾರ. ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ಈಗೇನು ಟೆಸ್ಟ್ ಡ್ರೈವ್ ಹೋಗಿರ್ತಕ್ಕಂಥ ಕಾರ್ಗಳು, ಡೆಮೋ ಕಾರ್ಗಳನ್ನ ಸೇಲ್ ಮಾಡ್ತಾ ಇದ್ದೀರಾ ಸರ್.
ಹೌದು
ನಾನು ಮೊದಲನೇ ಪ್ರಶ್ನೆ ನಿಮಗೆ ಕೇಳೋದು ಏನು ಅಂತಂದರೆ, ಈ ಕಾರ್ಗಳನ್ನ ತಗೊಳೋದ್ರಿಂದ ಏನು ಅಡ್ವಾಂಟೇಜು ಕಸ್ಟಮರ್ಸ್ಗೆ?
ಸರ್, ಕಸ್ಟಮರ್ಗೆ ಏನು ಅಡ್ವಾಂಟೇಜು ಅಂದರೆ ಈ ಗಾಡಿ ಅನ್ರಿಜಿಸ್ಟರ್ಡ್ ಕಾರ್ ಇರೋದ್ರಿಂದ ಫಸ್ಟ್ ಓನರ್ ಆಗ್ತಾರೆ ಅವ್ರು ಗಾಡಿ ತೊಗೊಳ್ಳೋರು.
ಈಗೇನು ತಗೊಂತಾ ಇದ್ದಾರೆ ಇದೆಲ್ಲ ಟೆಸ್ಟ್ ಡ್ರೈವ್ ಡೆಮೋ ಕಾರ್ಗಳು ಅನ್ರಿಜಿಸ್ಟರ್ಡ್ ವೆಹಿಕಲ್ ಆಗಿರುತ್ತೆ.
ಹೌದು,
ಅವ್ರು ತಗೊಂತಕ್ಕಂಥವ್ರು ಸಿಂಗಲ್ ಓನರ್ ಆಗ್ತಾರೆ ಅಲ್ವಾ?
ಸಿಂಗಲ್ ಓನರ್ ಆಗ್ತಾರೆ. ಹೌದು, ಕಸ್ಟಮರ್ಗೆ ಬೆನಿಫಿಟ್ಟು.
ಅದೊಂಥರ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸಿಂಗಲ್ ಓನರ್ ಅವರೇ.
ಸಿಂಗಲ್ ಓನರ್ ಅವರೇ ಫಸ್ಟ್ ಓನರ್ ಆಗ್ತಾರೆ.
ಮತ್ತೆ ಬೇರೆ
ಹೊಸ ಗಾಡಿ ಕಂಪೇರ್ ಮಾಡಿದ್ರೆ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಇದು.
ಈಗ ಇದೇ ಕಾರ್ನೇ ಶೋರೂಮಲ್ಲಿ ತಗೋಬೇಕಂದ್ರೆ ಅದೇ ಪ್ರೈಸ್ ಬೇರೆ, ಇದು ಕೊಡ್ತಕ್ಕಂಥ ಪ್ರೈಸೇ ಬೇರೆ. ಬಟ್ ಯೂಸ್ ಕಾರ್ಸ್ ಅಲ್ಲ, ಅನ್ರಿಜಿಸ್ಟರ್ಡ್ ವೆಹಿಕಲ್, ನೀವೇ ಸಿಂಗಲ್ ಓನರ್.
ಖಂಡಿತ ಖಂಡಿತ ಯೂಸ್ಡ್ ಕಾರ್ ಅಲ್ಲ, ಅನ್ರಿಜಿಸ್ಟರ್ಡ್. ಹೌದು, ಖಂಡಿತ ಸಿಕ್ಕೇ ಸಿಗುತ್ತೆ.
ಡಿಸ್ಕೌಂಟ್ ಅಂತೂ ಸಿಕ್ಕೇ ಸಿಗುತ್ತೆ, ಒಳ್ಳೆ ಡಿಸ್ಕೌಂಟೇ ಸಿಗುತ್ತಾ?
ಹೌದು, ಒಳ್ಳೆ ಡಿಸ್ಕೌಂಟೇ ಮಾಡ್ಕೊಡೋಣ ಸರ್ ನಿಮಗೋಸ್ಕರ.
ಓಕೆ, ಮತ್ತೆ ಬೇರೆ ಅಡ್ವಾಂಟೇಜ್ ನೋಡೋದಾದ್ರೆ?
ಬೇರೆ ಅಡ್ವಾಂಟೇಜ್ ಅಂದರೆ ನಿಮ್ಮ ಲೋನ್ ತೊಗೊತೀರಾ, ರಿಜಿಸ್ಟರ್ಡ್ ಕಾರ್ ತೊಗೊಳ್ಳಿ ಇವಾಗ, ಇಲ್ಲಾಂದರೆ ಹೊಸ ಕಾರ್ ತೊಗೊಳ್ಳಿ, ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ.
ಹಾಂ ಹಾಂ,
ಅದೇ ಈ ಡೆಮೋ ಕಾರ್ ಗಾಡಿಗಳಿಗೆ ನಮಗೆ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಬರುತ್ತೆ.
ಅವು ಕಂಪೇರ್ ಮಾಡಿದ್ರೆ ಯೂಸ್ ಕಾರ್ಸ್ ತೊಗೊಂತೀರೋ ಅಥವಾ ರಿಜಿಸ್ಟರ್ಡ್ ವೆಹಿಕಲ್ ತೊಗೊಂತೀರೋ, ಕಂಪೇರ್ ಮಾಡಿದ್ರೆ ಲೋ ರೇಟ್ ಆಫ್ ಇಂಟ್ರೆಸ್ಟ್ ಅಂತಾನೆ ಹೇಳ್ಬೋದು ಈ ಡೆಮೋ ಕಾರ್ಸ್ಗಳನ್ನ ತಗೊಂತಕ್ಕಂಥ ಕಸ್ಟಮರ್ಸ್ಗೆ.
ಕಂಪೇರ್ ಮಾಡಿದ್ರೆ ಕಡಿಮೆ. ಹೌದು ಹೌದು, ಖಂಡಿತ. ಹೌದು ಹೌದು ಹೌದು.
ಓಕೆ, ಮತ್ತೆ
ಮತ್ತು ಇನ್ನೊಂದೇನೆಂದರೆ ಇದೆಲ್ಲ ಕಂಪ್ನಿ ಮೇಂಟೈನ್ ಕಾರ್ಡ್ಗಳು, ನಿಮಗೆ ವಾರಂಟಿ ಆಗಲಿ ಎಲ್ಲ ಇರುತ್ತೆ ಈ ಗಾಡಿಗಳಿಗೆ.
ಹ್ಞೂ ಹ್ಞೂ ಎಲ್ಲ ನಿಮ್ಮ TAFE ACCESS LTD ಸರ್ವಿಸಲ್ಲೇ ಸರ್ವಿಸ್ ಆಗಿರುತ್ತೆ,
ಹೌದು, TAFE ACCESS LTD Skoda ಕಡೆಯಿಂದನೇ ಎಲ್ಲ ಸರ್ವೀಸ್ ಎಲ್ಲ ಮೇಂಟೈನ್ ಆಗಿರೋ ಗಾಡಿಗಳು. ಇದರಿಂದ ಹೊರಗಡೆ ಎಲ್ಲೂ ಆಗಿರಲ್ಲ, ಬೇಕಾದ್ರೆ ನೀವು ಚೆಕ್ ಮಾಡ್ಕೊಬೋದು ಗಾಡಿನ.
ಹೊರಗಡೆ ಎಲ್ಲೂ ಆಗಿರಲ್ಲ.
ಇನ್ನೊಂದೇನು ಅಡ್ವಾಂಟೇಜು ಅಂದರೆ ಈ ಗಾಡಿಗಳು ತೊಗೊಳೋದ್ರಿಂದ ವಾರಂಟಿ ಇರುತ್ತೆ ಸರ್, ಎಲ್ಲ ಗಾಡಿಗಳಿಗೂ ವಾರಂಟಿ ಇರುತ್ತೆ.
ವಾರಂಟಿ ಕೂಡ ಅಪ್ಲಿಕೇಬಲ್ ಆಗುತ್ತಾ ಇದಕ್ಕೆ?
ಹೌದು, ಎಲ್ಲ ಗಾಡಿಗಳಿಗೂ ವಾರಂಟಿ ಇರುತ್ತೆ.
ಯಾವುದೇ ಕಾರ್ ಕೊಡಲಿ ನೀವು ಡೆಮೋ ಕಾರು ವಾರಂಟಿ.
ಹೌದು, ಎಲ್ಲ ಗಾಡಿಗಳಿಗೂ ವಾರಂಟಿ ಇರುತ್ತೆ ಸರ್. ಮತ್ತು ಯಾವುದೇ ಗಾಡಿ ತೊಗೊಳ್ಳಿ ಸ್ಕೋಡಾದಲ್ಲಿ ನಿಮಗೆ low cost of maintenance, maintenance ಜಾಸ್ತಿ ಬರೋದಿಲ್ಲ ಸರ್.
ಓಕೆ, maintenance ಜಾಸ್ತಿ ಇರಲ್ಲ. ಸೊ ಇಷ್ಟೆಲ್ಲ ಅಡ್ವಾಂಟೇಜ್ ಇದೆ ನಿಮ್ಮ ಡೆಮೋ ಕಾರ್ಗೂ ಮತ್ತು ಟೆಸ್ಟ್ ಡ್ರೈವ್ ಕಾರ್ಗಳನ್ನ ತೊಗೊಳೋದ್ರಿಂದ ಅಲ್ವಾ ಸರ್?
ಹೌದು ಹೌದು ಸರ್, ಹೌದು. ಇಲ್ಲ,
ಮತ್ತೆ ಕಡಿಮೆ ಓಡಿದೆಯಾ ಸರ್ ಇವೆಲ್ಲ ಗಾಡಿಗಳು?
ಎಲ್ಲ ಕಡಿಮೆನೇ ಓಡಿರೋದು ಸರ್ ಗಾಡಿಗಳು, ಎಲ್ಲ ಕಡಿಮೆ ಓಡಿರೋ ಗಾಡಿಗಳೇ. ಬನ್ನಿ ತೋರಿಸ್ಕೊಡ್ತೀನಿ ನಿಮ್ಗೆ ನಾನು. ಸ್ಕೋಡಾ ಕುಶಾಕ್ ಇದೆ, ಸ್ಕೋಡಾ ಕೊಡಿಯಾಕ್ ಇದೆ, ಸ್ಕೋಡಾ ಸ್ಲಾವಿಯಾ ಇದೆ. ಇದೆಲ್ಲ 30ಕ್ಕೂ ಹೆಚ್ಚು ಗಾಡಿಗಳನ್ನ ನಾವು ಸೇಲ್ ಮಾಡ್ತಾ ಇದೀವಿ ಇವತ್ತು. ಬನ್ನಿ.
30+ ಕಾರ್ಸ್ ಇದೆ.
ಹೌದು, 30+ ಕಾರ್ಸ್ ಇದೆ.
ಕುಶಾಕ್ ಇದೆ ಮತ್ತೆ ಕೊಡಾಕ್ ಇದೆ, ಸ್ಲಾವಿಯಾ ಇದೆ.
ಹೌದು, 30ಕ್ಕೂ ಹೆಚ್ಚು ಕಾರು ಇದೆ ನಮ್ಮ ಹತ್ರ.
30+ ಕಾರ್ಸು ಸೇಲ್ಗಿದೆ.
ಹೌದು, ಕರೆಕ್ಟ್ ಸರ್.
ಓಕೆ, ಕೆಲವು ಫ್ಯೂಚರ್ಸ್ ಹೇಳೋದಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಕಾರ್ಗಳದ್ದು.
ಬನ್ನಿ ಸರ್, ಕುಶಾಕಲ್ಲಿ ತೊಗೊಳಂಗಿದ್ರೆ ನಾವು ನಿಮಗೆ 17 ಇಂಚಸ್ ಅಲಾಯ್ ವೀಲ್ಸ್ ಬರುತ್ತೆ, ಮ್ಯಾಗ್ ವೀಲ್ ಅಲಾಯ್ಸು. ಮತ್ತು ನಿಮಗೆ ಒಳಗಡೆ ಹೋದರೆ ನಿಮಗೆ
ಹ್ಞೂ
ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ, ವೈರ್ಲೆಸ್ ಚಾರ್ಜರ್ ಬರುತ್ತೆ ನಿಮಗೆ, ಮತ್ತು ವೆಂಟಿಲೇಟೆಡ್ ಸೀಟ್ಸ್ ಬರುತ್ತೆ, ಸೀಟ್ಸಲ್ಲೆಲ್ಲ AC ಬರುತ್ತೆ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ
ಮತ್ತು ಲೆದರ್ ಸೀಟ್ಸ್ ಆಗುತ್ತೆ, ಸನ್ ರೂಫ್ ಬರುತ್ತೆ, ಎಲ್ಲ ಬಂದ್ಬಿಡುತ್ತೆ ಸರ್ ನಿಮ್ಗೆ ಇದರಲ್ಲಿ.
ಹ್ಞೂ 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 ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ, ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ.
ಓಕೆ,
ಹಿಂದೆಗಡೆ ಕುತ್ಕೊಳ್ಳೋರ್ಗೂ ಒಳ್ಳೆ ಸ್ಪೇಸ್ ಇದೆ ಗಾಡೀಲಿ.
ಮತ್ತು ರೇರ್ AC ಕೂಡ ಇದೆಯಲ್ಲ ಸರ್ ಇದರಲ್ಲಿ?
ರೇರ್ AC vents ಕೂಡ ಇದೆ. ಹೌದು ಸರ್,
ಓಕೆ, ಮತ್ತು ಬ್ಯಾಕ್ ಸೀಟಲ್ಲಿ ಕೂತ್ಕೊಂಡ್ತಕ್ಕಂಥವ್ರಿಗೆ ಆರ್ಮ್ರೆಸ್ಟ್ ಕೂಡ ಇದೆ ಅಲ್ವಾ?
ಹೌದು ಹೌದು, ಆಮ್ರೇಶ್ ಬರುತ್ತೆ ಸರ್.
ಓಕೆ, ಸ್ಕೋಡಾ ಕುಶಾಕ್ ಅಲ್ವಾ ಇದು?
ಹೌದು ಸರ್, ಇದು ಸ್ಕೋಡಾ ಕುಶಾಕ್ ಸರ್ ಇದು.
ಓಕೆ, ನೆಕ್ಸ್ಟ್ ಕಾರ್ ನೋಡೋದಾದ್ರೆ ಸರ್ ನಾವು
ಬನ್ನಿ ಸರ್, ಕೊಡಿಯಾಕ್ ತೋರಿಸ್ಕೊಡ್ತೀನಿ ನಾನು ನಿಮಗೆ.
ಇದೆಲ್ಲ ಎಷ್ಟು ಯಾವ ಮಾಡಲು, ಎಷ್ಟು ಓಡಿದೆ, ಏನು ಅದ್ರ ಬಗ್ಗೆ ಏನಾದರೂ ಹೇಳೋಕ್ಕಾಗುತ್ತಾ?
ಸರ್ ಇದೆಲ್ಲ 22, 23 ಮಾಡೆಲ್ಗಳು ಇದೆಲ್ಲ, 22, 23 ಮಾಡೆಲ್ಗಳು.
ಅಂದರೆ 2022, 23, 24 ಇದೆಯಾ?
ಹೌದು, 24 ಇದೆ. ಹೌದು
ಅಂದರೆ 22 ಮಾಡಲ್, 23 ಮಾಡಲ್, 24 ಮಾಡಲ್, ಈ 3 ವರ್ಷದ ಡೆಮೋ ಕಾರ್ಗಳನ್ನ ಸೇಲ್ ಮಾಡ್ತಾ ಇದ್ದೀರಾ ನೀವು.
ಹೌದು ಸರ್, ಹೌದು ಸರ್, ಖಂಡಿತ. ಬನ್ನಿ ಸರ್, ಕೊಡಿಯಾಕ್ ತೋರಿಸ್ಕೊಡ್ತೀನಿ.
ನೆಕ್ಸ್ಟು ಇದು ಕೊಡಾಕಲ್ವಾ?
ಹೌದು,
ಇದ್ರ ಫೀಚರ್ಸ್
ಬನ್ನಿ ಸರ್. ಇದೆಲ್ಲಂದರೆ ನಿಮಗೆ ಎಲೆಕ್ಟ್ರಿಕಲ್ ಸೀಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ ಸರ್.
ಇದರಲ್ಲಿ?
ಹೌದು, ನಿಮಗೆ 12 ವೇ ಅಡ್ಜಸ್ಟ್ ಮಾಡ್ಬೋದು ಸೀಟ್ನ.
Okay okay, next
ಮತ್ತು ನಿಮಗೆ ಇದರಲ್ಲಿ 4x4 option ಬರುತ್ತೆ sir.
4x4.
Four wheel drive ಗಾಡಿ ಇದು.
ಹ್ಞೂ ಹ್ಞೂ ಹ್ಞೂ
DSG gear box ಸಿಗುತ್ತೆ ಸರ್ ನಿಮಗೆ.
ಹ್ಞೂ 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 ಹ್ಞೂ
ಪ್ಯಾರಾನಾಮಿಕ್ ಸನ್ರೂಫ್ ಸಿಗುತ್ತೆ ಸರ್. ಫುಲ್ ಸನ್ರೂಫ್ ಓಪನ್ ಮಾಡ್ಬೋದು ಸರ್ ನೀವು.
ಓಕೆ,
ಮತ್ತು ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಸಿಗುತ್ತೆ ಸರ್ ಇದರಲ್ಲಿ ನಿಮಗೆ.
ಇದರಲ್ಲೂ ಕೂಡ ಮತ್ತೆ ಮತ್ತೆ ಪುಷ್ ಸ್ಟಾರ್ಟ್ ಬಟನ್ ಕೂಡ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹೌದು, ಎಲ್ಲ ಗಾಡಿಗಳು ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಸಿಗುತ್ತೆ, ಪುಷ್ ಸ್ಟಾರ್ಟ್ ಬಟನ್ ಸಿಗುತ್ತೆ. ಹೌದು ಸರ್,
ಮತ್ತು ಎಲ್ಲ ಲೆದರ್ ಸೀಟ್ಸ್ ಇದೆ.
ಎಲ್ಲ ಲೆದರ್ ಸೀಟ್ ಸರ್.
ಓಕೆ, ಇದು ಕೂಡ ಒಂದು ಡಿಸ್ಕೌಂಟ್ ಪ್ರೈಸಲ್ಲೇ ಕೊಡ್ತೀರಲ್ವಾ ನ್ಯೂ ಕಾರಿಗೆ ಕಂಪೇರ್ ಮಾಡಿದ್ರೆ?
ಹೌದು ಸರ್, ಇದು ಕೂಡ ಡಿಸ್ಕೌಂಟಲ್ಲೇ ಕೊಡ್ತೀವಿ ನಾವು.
ಸೂಪರ್. ಹಾಗೆ ನೆಕ್ಸ್ಟ್ ವೆಹಿಕಲ್ ಸ್ಲಾವಿಯಾ.
ಬನ್ನಿ ಸರ್, ಸ್ಲಾವಿಯಾ ತೋರಿಸ್ಕೊಡ್ತೀನಿ. ಇದರಲ್ಲಿ ಹೋದರೆ ಆಟೋಮೆಟಿಕ್ ಹೆಡ್ಲಂಪ್ಸ್ ಬರುತ್ತೆ ಸರ್ ನಿಮಗೆ. ಆಟೋಮೆಟಿಕ್ ಹೆಡ್ಲಂಪ್ಸ್ ಆನ್ ಆಗುತ್ತೆ ಕತ್ಲೆಗೆ ಹೋದರೆ ನೀವು.
ಹ್ಞೂ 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 ಹ್ಞೂ
ಇದ್ರ ಒಳಗಡೆ ಹೋದರೆ ನಿಮಗೆ ಡಿಜಿಟಲ್ ಕ್ಲಸ್ಟರ್ ಬರುತ್ತೆ ಸರ್. ಸ್ಪೀಡೋಮೀಟರ್ ಕಂಪ್ಲೀಟ್ ಡಿಜಿಟಲ್ ಬರುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ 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 ಇದರಲ್ಲಿ
ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದರಲ್ಲೂ wireless charger, ventilated seats, steering mounted controls, cruise control ಎಲ್ಲ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸನ್ ರೂಫ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಎಲ್ಲ ವೇರಿಯಂಟಲ್ಲೂ ಸನ್ ರೂಫ್ ಬರುತ್ತೆ ಸರ್.
ಹ್ಞೂ ಹ್ಞೂ. ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಏನು ನೀವು ಸ್ಕೋಡಾದವರು ರಿಲೀಸ್ ಮಾಡಿದ್ರು ಆಲ್ಮೋಸ್ಟ್ ತುಂಬ ಫ್ಯೂಚರ್ಸ್ ಇರ್ತಕ್ಕಂಥ ಕಾರ್ಗಳನ್ನೇ ಅಲ್ವಾ ಬಿಟ್ಟಿರ್ತಕ್ಕಂಥದ್ದು?
ಹೌದು ಸರ್, ಕಂಪ್ಲೀಟ್ಲಿ ಫುಲ್ಲಿ ಲೋಡೆಡ್ ಅಂತ ಹೇಳ್ಬೋದು ನೀವು.
ಹ್ಞೂ ಹ್ಞೂ.
ಎಲ್ಲ ಫೀಚರ್ಸು ಬರುತ್ತೆ.
ಇದು ಕೂಡ ಕುಶಾಕೆ ಅಲ್ವಾ? ಸೇಮ್ ಆಸ್ it is ಅದೇನು ಫ್ಯೂಚರ್ಸ್ ಹೇಳಿದ್ರು ಅದೇ ಥರನೇ.
ಹೌದು, ಇದು ಕೂಡ ಕುಶಾಕೆ. ಹೌದು, ಕುಶಾಕು, ಸ್ಲಾವಿಯಾ, ಕೊಡಿಯಾಕ್ ಇದು ಮೂರು ಕೂಡ ಸೇಲ್ ಮಾಡ್ತಾ ಇವಿ ನಾವು ಇವತ್ತು.
ಓಕೆ, ನೋಡಿ ಸ್ನೇಹಿತರೆ, ಯಾರೆಲ್ಲ ಸ್ಕೋಡಾ ಬ್ರ್ಯಾಂಡ್ನ ಕಾರ್ನ ಪರ್ಚೇಸ್ ಮಾಡಬೇಕು ಅಂತ ನೋಡ್ತಾ ಇದ್ದೀರೋ, ಹೊಸ ಕಾರಿಗೆ ಕಂಪೇರ್ ಮಾಡಿದ್ರೆ ಒಂದು ಡಿಸ್ಕೌಂಟ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ಬಟ್ ಅದು ಕೂಡ ಇನ್ನೊಂದೇನಂದ್ರೆ ನೀವು ಸಿಂಗಲ್ ಓನರ್ ಆಗ್ತೀರಾ, ಅನ್ರಿಜಿಸ್ಟರ್ಡ್ ವೆಹಿಕಲ್ ಇದೆಲ್ಲ. ನಿಮಗೆ ಕುಶಾಕ್ ಬೇಕಾ, ಕೋಡಿಯಾಕ್ ಬೇಕಾ, ಸ್ಲಾವಿಯಾ ಬೇಕಾ, ಎಲ್ಲ ಎಷ್ಟು ಕಿಲೋಮೀಟರ್ ಒಳಗಡೆ ಓಡಿರ್ತಕ್ಕಂಥ ಕಾರ್ಗಳು ಸರ್?
ಇದೆಲ್ಲ 7ರಿಂದ 8 ಸಾವಿರ ಕಿಲೋಮೀಟರ್ ಒಳಗಡೆ ಓಡಿರೋ ಗಾಡಿಗಳು ಸರ್.
ಅಂದ್ರೆ ಬಿಲೋ 8,000 ಕಿಲೋಮೀಟರ್ ಓಡಿರ್ತಕ್ಕಂಥ ಕಾರ್ಗಳು.
ಬಿಲೋ 8,000 ಕಿಲೋಮೀಟರ್. ಹೌದು ಸರ್, ಹೌದು.
ಅನ್ರಿಜಿಸ್ಟರ್ಡ್ ವೆಹಿಕಲ್ ತಗೊಂಡ್ತಕ್ಕಂಥವ್ರು ಸಿಂಗಲ್ ಓನರ್ ಆಗ್ತಾರೆ.
ಫಸ್ಟ್ ಓನರ್ ಆಗ್ತಾರೆ, ಸಿಂಗಲ್ ಓನರ್ ಆಗ್ತಾರೆ ಸರ್ ತಗೊಳ್ಳೋರು.
ಓಕೆ, ಮತ್ತೆ ರಫ್ ಯೂಸ್ ಆಗಿಲ್ವಾ ಗಾಡಿ ಯಾವುದು?
ಇಲ್ಲ ಸರ್, ಯಾವುದು ರಫ್ ಯೂಸ್ ಆಗಿಲ್ಲ. ಎಲ್ಲ ಕಂಪ್ನಿ ಮೇಂಟೆನೆನ್ಸಿಂದ ನಿಮ್ಗೆ ಸರ್ವಿಸ್ ಮಾಡಿ ಕೊಟ್ಟಿರೋದ್ರಿಂದ ಕಂಪ್ಲೀಟ್ಲಿ ಫುಲ್ ಸ್ಮೂತ್ ಆಗಿರುತ್ತೆ ಗಾಡಿಗಳು.
ವಾರಂಟಿ ಕೂಡ ಇರುತ್ತೆ
ವಾರಂಟಿನೂ ಇರುತ್ತೆ, ಗ್ಯಾರಂಟಿನೂ ಇದೆ.
ಅಲ್ವಾ?
ಹೌದು.
ಸೂಪರ್. ನೋಡಿ, ನಿಮ್ಗೆ ಏನಾದರೂ ಕೊಡಾಕ್ ಬೇಕಾ, ಕುಶಾಕ್ ಬೇಕಾ, ಸ್ಲಾವಿಯಾ ಬೇಕಾ, ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು. TAFE ACCESS LTD all over ಕರ್ನಾಟಕದಾದ್ಯಂತ ಇವ್ರದ್ದು ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಕೂಡ ನೀವು ಈ ಕಾರ್ಗಳನ್ನ ಪರ್ಚೇಸ್ ಮಾಡ್ಬೋದು. ನೋಡಿ, ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ಈಗ ಇಷ್ಟು ಕಾರ್ಗಳನ್ನ ಸೇಲ್ ಮಾಡ್ತಾ ಇದ್ದೀರಾ ಅಂತ ತಿಳಿಸ್ಕೊಟ್ವಿ. ಈಗ ಎಲ್ಲೋಗಿ ಪರ್ಚೇಸ್ ಮಾಡ್ಬೇಕು ಅವರು?
ಹೌದು ಸರ್, ನಮ್ಮದು ಆಲ್ ಓವರ್ ಕರ್ನಾಟಕ ಇದೆ.
ಹ್ಞೂ
ಬೆಂಗಳೂರಲ್ಲಿ ಬಂದ್ಬಿಟ್ಟು ಸೆಂಟ್ ಮಾರ್ಕ್ಸ್ ರೋಡಲ್ಲಿದೆ, JP ನಗರಲ್ಲಿದೆ, HSR layout ಇದೆ, ಮತ್ತು Sarjapur ರೋಡಲ್ಲಿದೆ.
ಹ್ಞೂ ಹ್ಞೂ
ನೀವು ಔಟ್ ಸ್ಟೇಷನ್ಗೆ ಹೋಗ್ತೀರಾ ಅಂದರೆ ಮಂಗಳೂರು, ಉಡುಪಿ, ಶಿವಮೊಗ್ಗ ಎಲ್ಲ ಕಡೆ ನಮ್ಮ ಬ್ರಾಂಚಸ್ ಇದೆ ಸರ್.
ಎಲ್ಲ ಕಡೆ ಇದೆ.
ಎಲ್ಲ ಕಡೆ ಇದೆ.
ಎಲ್ಲೋದ್ರೂ ಕೂಡ ನಾವು ಈ ಕಾರ್ನ ಪರ್ಚೇಸ್ ಮಾಡ್ಬೋದು.
ಎಲ್ಲೋದ್ರೂ ಕೂಡ ಮಲ್ಟಿ ಕಲರ್ ಆಪ್ಷನಲ್ಲಿ ನಿಮ್ಮ ಗಾಡಿ ಸಿಗುತ್ತೆ ಸರ್.
ಓಕೆ, ಇದ್ರ ಡೀಟೇಲ್ಸ್ ಎಲ್ಲ ಸಿಕ್ಬಿಡುತ್ತೆ, ಯಾವ ಕಾರ್ ಬೇಕು ಏನು ಅವ್ರು ಚೂಸ್ ಮಾಡ್ಕೋಬೋದು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು. ಅವ್ರ ಕಸ್ಟಮರ್ಗೆ ಯಾವ್ದು ಬೇಕೋ ಆ ಗಾಡಿ ಚೂಸ್ ಮಾಡ್ಕೊಬೋದು.
ಮತ್ತೆ ಮಲ್ಟಿ ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆಯಾ ಸರ್ ಇವೆಲ್ಲ ಕಾರ್ಗಳು?
ಹೌದು ಸರ್, ಎಲ್ಲ ಕಲರಲ್ಲೂ ಗಾಡಿಗಳಿದೆ. ನಿಮ್ಗೆ ಯಾವ ಕಲರ್ ಬೇಕೋ ಇಷ್ಟ ಆಗುತ್ತೆ ತಗೊಂಡೋಗಿ.
ಅಂದರೆ TAFE ACCESS LTD ಎಲ್ಲೆಲ್ಲಿದೆಯೋ ನಮ್ಮ ಕರ್ನಾಟಕದಾದ್ಯಂತ ಅಲ್ಲೆಲ್ಲ ಸೇಲ್ಗಿದೆ ಅಲ್ವಾ sir?
ಹೌದು, ಖಂಡಿತ ಖಂಡಿತ.
Okay sir, thank you so much, ಎಲ್ಲ ಡೀಟೇಲ್ಸ್ನ ತಿಳಿಸ್ಕೊಟ್ರಿ. So thank you so much.
Thank you sir, thank you,
ನೋಡಿ, ಯಾರೆಲ್ಲ ಈ Skoda demo car test drive ಕಾರ್ಗಳನ್ನ purchase ಮಾಡಬೇಕಂತ ನೋಡ್ತಾ ಇದ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಬೆಸ್ಟ್ ಡೀಲ್ ಅಂತಲೇ ಹೇಳ್ಬೋದು, ಒಂದು ಗುಡ್ ಡೀಲ್ ಅಂತಲೇ ಹೇಳ್ಬೋದು. ಕಂಪೇರ್ ಟು ನ್ಯೂ ಕಾರ್ ಒಂದು ಗುಡ್ ಡಿಸ್ಕೌಂಟಲ್ಲೇ ಸಿಗ್ತಾ ಇದೆ. ಅದರಲ್ಲೂ ಸಿಂಗಲ್ ಓನರ್ ಆಗ್ತಾ ಇದ್ದೀರಾ. ಈಗೇನು ಹೊಸ ಕಾರ್ನ ತಗೊಂಡಾಗ ನೀವೇನು ಸಿಂಗಲ್ ಓನರ್ ಆಗ್ತೀರೋ ಅದೇ ಥರನೇ ಇವನ್ ಪರ್ಚೇಸ್ ಮಾಡಿದ್ರು ಕೂಡ ನೀವೇ ಸಿಂಗಲ್ ಓನರ್ ಆಗೋದ್ರಿಂದ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Once again thank you so much sir.
thank you so much sir, thank you sir, thank you.
Thank you, thank you.